ಅದು ಭೂಮಿ ಗುಳಿಗನೇ. ಅಲ್ಲೊಂದು ಭೂಮಿ ಗುಳಿಗ ಉಂಟು, ನಮ್ಮ ಇಲ್ಲಿ ಭೂಮಿ ಗುಳಿಗ ಉಂಟು. ಅಂದರೆ ಭೂಮಿ ಒಂದೇ, ಅಂದರೆ ಅಲ್ಲಿ ನಾವು ಇಲ್ಲಿಂದ ಹೋಗೋಕೆ ಕಷ್ಟ ಆದ ಅಂತ ಹೇಳಿದ್ದು. ಅಂದರೆ ಒಟ್ರಾಸಿ ಅಂದರೆ ಕುಟುಂಬ ಎಲ್ಲ ಒಟ್ಟಿಗೆ ಇರಕನ ಇಲ್ಲಿಂದ ಅನ್ನ ಅಡಿಗೆ ಮಾಡಿ ತಗೊಂಡೋಗಿದ್ದು ಅಲ್ಲಿ ಬಳಸಿದ್ದು. ಆಮೇಲೆ ಏನು ಮಾಡೋದು, ಇಲ್ಲಿಂದ ಹೊರಿಕೆ ಕಷ್ಟ ಅದೇ, ನಾವು ಅಲ್ಲೇ ಮಾಡಮ್ಮ ಅಂತ ಹೇಳಿದೆ. ಅಂದರೆ ಕೊಟ್ಟೆಗೆ ದೊಡ್ಡ ವಯ್ಯಾಪುರ ಕೊಟ್ಟೆಗೆ ಅಂದರೆ ದೊಡ್ಡ ನಾಲ್ಕು ಸೂತ್ರ ಮನೆ ನಂಗೆ ಇದ್ದ ಕೊಟ್ಟೆಗ ಇಡೀ ಭೂಮಿದು ಭತ್ತ ಹಾಕೋಕಲೆ ಹಾಗೆ ಅಂಥ ಕೊಟ್ಟೆಗೆ ಇದ್ದು ಅದರಲ್ಲಿ ಅಡಿಗೆ ಮಾಡಿದ್ದು ಅಲ್ಲಿ ಗುಳಿಗಂಗೆ. ಈಗ ಒಂದು ಮಾಡಿಲ್ಲ. ಅಲ್ಲಿ ಭೂಮಿ ಯಾರಿಗೊಟ್ಟು ಅವು ಅಲ್ಲಿ ಕೊಟ್ಟವೆ, ಇಲ್ಲಿ ಭೂಮಿ ಯಾರಿಗೊಟ್ಟು ಇವೆಲ್ಲ ಸೇರಿದ್ದು ನಾವು ಇಲ್ಲಿ ಒಂದೇ ಕಡೆಯಲ್ಲಿ ಕೊಡೋದು. ಅದರಲ್ಲಿ ಎರಡು ವಿಭಾಗ ಮಾಡುವೆ, ರಾವು ಗುಳಿಗಂಗು ಭೂಮಿ ಗುಳಿಗಂಗು ಒಟ್ಟಿಗೆ ಬಳಸುವೆ ಹಾಗೆ. ಈಗ ಅವು ವಾಸ ಇದ್ದ ಸ್ಥಳದಲ್ಲಿ ಈಗ ಅವು ಪ್ರಶ್ನೆ ಆದ ಪ್ರಕಾರ ಇಲ್ಲಿ ಒಂದು ಗುಳಿಗಂಗೆ ಕಲ್ಲು ಹಾಕೋಕು ಅಂತ ಹೇಳಿದ್ದು ಹಾಗೆ ಆರಾಧನೆ ಮಾಡಿಕೊಂಡಿದ್ದವು ಅವಳು.
ಕುಟುಂಬದಲ್ಲಿ. ಅದು ಈಗ ನಮ್ಮದು ಇಲ್ಲಿ ಕುಟುಂಬದ ಆದ ಮೇಲೆ ಅವು ಮತ್ತೆ ಬಳಸೋಕು, ಕುಟುಂಬದ್ದೇ ಅಂದರೆ ಅವು ಅಲ್ಲಿ ಮತ್ತೆ ಬಳಸೋದು, ಅದೇ ದಿನ ಬಳಸಿಕ್ಕಿಲ್ಲ ಹಂಗೆ.
ಸುರುವಿಗೆ ನಾವು ಸುರುವಿಗೆ ಭೂಮಿಗೆ ಬರೆ ಹಾಕುದು, ಅದು ಸಂಕ್ರಮಣ, ಅದು ಬಿಸು ಸಂಕ್ರಮಣಕ್ಕೆ ನಾವು ತೊಡಿಕಾನ ಕೊಡಿಯೇರಿಕೆ ಹಾಕನ ಅಲ್ಲಿಂದ ಪ್ರಸಾದನ ತಕೊಂಡು ಬಂದು ತಂದು
ಬಿಸು ಸಂಕ್ರಮಣ. ಗಂಧಪ್ರಸಾದ ತರಕು. ಅಲ್ಲ, ಗಂಧಪ್ರಸಾದ ಅಲ್ಲಿ ತಗೊಂಡವೆ. ತಗೊಂಡ ಮೇಲೆ ನಾವು ಭಟ್ರೊಟ್ಟಿಗೆ ದಿನ ಕೇಳುವೆ. ದಿನ ಅಂದರೆ ಮುಹೂರ್ತ. ಈಗ ಇಂದು ಕೊಡಿಯೇರ್ದು ನಾಳೆ ಬೆಳಿಗ್ಗೆ ಬರೆ ಹಾಕೋದು. ಯಾವ ಕಡೆಯಿಂದ ಎತ್ತನ ಇಳಿಸೋಕು, ಯಾವ ಕಡೆ ಹತ್ತಿಸೋಕು, ಯಾವ ಭಾಗಕ್ಕೆ ಎತ್ತು ಇಳಿಯೋಕು, ಯಾವ ಭಾಗಕ್ಕೆ ಹತ್ತಿಸೋಕು. ಈಗ ಈ ಪಡ್ಡೊಂದ ಮೂಡಕ್ಕೆ ಇಳಿ ಅಂತಂದರೆ ಇತ್ತಂದ ಅತ್ತ ಇಳಿಯೋಕು, ಅತ್ತಂದ ಇತ್ತ ಇಳಿಸೋಕು ಅಂತ ಅದು ಒಂದು ಲಕ್ಷಣ ಅವು ಹೇಳುವೆ. ಇಷ್ಟು ಟೈಮ್ ಒಳಗೆ ನೀವು ಬರೆ ಹಾಕ್ಬೋದು ಅಂತ. ಅದಕ್ಕೂ ಹಾಗೆ ಭೂಮಿ ಅದು ನಾವು ಉರುಂಡಕ್ಕಿ ತಳುವೆ, ಉರುಳಿ ಅಕ್ಕಿ ಅಂತ. ಅದು ಬರೀ ಅಕ್ಕಿಲಿ ಎಣ್ಣೆಗೆ ಹಾಕಿದ್ದು ಇದು ಮಾಡೋದು, ಕಜ್ಜಾಯದಂಗೆ.
ಕಜ್ಜಾಯದಂಗೆ. ಬಿಳಿ ಅಕ್ಕಿ.
ಅದರ ಅಲ್ಲಿ ದೀಪ ಇಸಿ, ದೇವ ಗಣಪತಿಗಿಸಿ, ಒಂದು ಸೇರಕ್ಕಿ, ಒಂದು ಕಾಯಿ, ಎಲೆ ಅಡಿಕೆ, ದುಡ್ಡು ಎಲ್ಲ ಇಸಿ, ಮತ್ತು ಅಲ್ಲಿ ಪ್ರಾರ್ಥನೆ ಎಲ್ಲ ಮಾಡಿದ್ದು ಮತ್ತು ಬರೆ ಹಾಕೋದು.
ಒಂದು ಎರಡು ಮೂರು ಜೋಡಿ.
ಬರೆ ಹಾಕಿಕನ ಎರಡು ಜೊತೆ ಎತ್ತಿದ್ದರೆ ಎರಡು ಜೊತೆ, ಅದು ಯಾರು ಅದರಲ್ಲಿ ಪೂಜಾರಿಗಳೇ ಹಾಕು.
ಪೂಜಾರಿಗೆ ಮತ್ತು ಹಿರಿಯವರು ಸೇರಿ
ಮತ್ತು ಹಿರಿಯವ ಆದರೆ ಹಿರಿಯವ. ಈಗ ಪೂಜಾರಿ ಮುಂದೆ ಎತ್ತು ಕಟ್ಟಿ ಬರೆ ಹಾಕೊಂಡು ಬಂದದೆ. ಬರೆ ಹಾಕೊಂಡು ಬಾಕನ ನಾವು ಸೋಮವಾರ ಸೊಪ್ಪಿನ ಕೋಲು, ಅದರಲ್ಲಿ ಸೊಪ್ಪು ಬೇಕು, ಅದರಲ್ಲಿ ನಾವು ಇದು ಮಾಡ್ತಾ ದನನ ಹಿಂಗೆ ಎಳೆದು ಮತ್ತು ನಾವು ಅವರ ಕೈ 3 ಅಥವಾ 5 7 ಎಲ್ಲ ಬರೆ ಹಾಕಿ ಕೊಟ್ಟು, ಅಂದರೆ ಒಂದು ಹಿಂಗೆ ಹೋಗಿದ್ದು ಆಚೆಲೆ ಬಾದು, ಹಿಂಗೆ ಬಂದು ಒಂದು ಎರಡು ಆತಲ್ಲ, ಇಲ್ಲಿಂದ ಹಾಗೆ ಹೋಗಿದ್ದು ಪುನಃ ಅದರಲ್ಲೇ ಬಾದು, ಅದರಲ್ಲಿ ನೆಗಲು ಹಿಡಿಯೋಕ್ಕಿಲ್ಲ, ನೆಚ್ಕೊಂಡು ಬರೋಕು ಅಂಥದ್ದು 7 ಇದಾಕು, 5 ಅಥವಾ 7
ದನನ ಹೊಡೆಯುತ್ತೆ.
ಇದು ಸುಗ್ಗಿಗೆ, ಸುಗ್ಗಿ ಆಚರಣೆ,
ಮುಗುಳಿ ಸುಗ್ಗಿಗೆ, ಸುಗ್ಗಿ ಸಂಕ್ರಮಣಕ್ಕೆ, ಬಿಸು ಸಂಕ್ರಮಣಕ್ಕೆ.
ಬಿಸು ಸಂಕ್ರಮಣಕ್ಕೆ.
ಬಿಸು ಸಂಕ್ರಮಣಕ್ಕೆ, ಬಿಸು ಸಂಕ್ರಮಣಕ್ಕೆ ಈ ಆಚರಣೆ.
ಹೌದು. ಅದಾಗಿದ್ದು ಆದ ಮೇಲೆ ನಾವು ಎತ್ತನ್ನು ತಂದು ನಿಲ್ಲಿಸಿದ ಅವಕ್ಕೆ ಗಂಧ ಬೊಟ್ಟ ಕೈ ಕಾಲಿಗೆಲ್ಲ ನೀರು, ನಾಲ್ಕು ಕಾಲಿಗೂ ಕೈಗೂ ಕಾಲಿಗೂ ನೀರು ಹಾಕೋಕು, ಚೊಂಬಲಿ ನೀರು ಹಾಕಿದ್ದು ಮತ್ತು ಗಂಧ ಬೊಟ್ಟೆಲ್ಲ ಹಾಕಿ ಕೊಂಬುಗೆ, ಹೆಗಲಿಗೆ, ಹಣೆಗೆ ಎಲ್ಲ ಹಾಕಿದ್ದು, ನೊಗ ನೇಗಿಲಿಗೆಲ್ಲ ಗಂಧ ಬೊಟ್ಟು ಹಾಕಿ ಮತ್ತು ಅವರು ಯಾವ ಕಡೆಗೆ ಭಟ್ರೆ ಹತ್ತಿಸಿ ಕೇಳಲ್ಲ ಆ ಕಡೆಗೆ ಹತ್ತಿಸಿ ಬಿಟ್ಟವೆ. ಅಲ್ಲಿಂದ ಬಂದದ್ದು ನಾವು ಅಲ್ಲೆಲ್ಲ ಅದರ ಪನಿಯಾರ, ಪನಿಯಾರ ಅಂದರೆ ಎಲ್ಲ ಪಾಲು ಮಾಡಿ ತಿಂತವೆ, ಕಾಯಿ ಹೋಳುನು ಈ ಉಂಡ್ಲಕ್ಕಿನೂ.
ಒಳಗೆ ಪ್ರಸಾದ ಕೊಟ್ಟದ್ದು.
ಅದರ ಗಂಧ ಬಟ್ಟೆ ಎಲ್ಲಕ್ಕೂ ದನಗಳ ಎತ್ತುಗಳಿಗೆ ಹಾಕಿದ ಮೇಲೆ ಮತ್ತು ನಾವೆಲ್ಲ ಹಾಕೊಂಡವೆ.
ಅಲ್ಲಿಂದ ಮತ್ತೆ ಇಲ್ಲಿ ಮನೆಗೆ
ಅಲ್ಲಿಂದ ನಾವು ಆ ಸೋಮವಾರ ಕೋಲನ್ನ ಎರಡು ಜನದ ನಾಲ್ಕು ಕೊನೆ ಇದೆ ಅಲ್ಲ, ಆರು ತಂದು ಇಲ್ಲಿ ಮನೇಲಿ ಸಿಕ್ಕಿಸುವೆ. ಇಲ್ಲಿ ಸೆಕ್ಕಿಸಿ ಮತ್ತು ಗುರುಕಾರ್ನವರಿಗೆ ಬಳಸಿಕೊಟ್ಟು, ಅದು ಗುರುಕಾರ್ನವ್ರಿಗೆ ಬಳಸಿ ಕೊರ್ತಿಗ ಪಳತಿಗೆಲ್ಲ ಬಳಸಿಕೊಟ್ಟು, ಅಲ್ಲಿ ಗುರುಕಾರ್ನವ್ರಿಗೆ ಬಳಸಿ ಅದನ್ನು ಇಲ್ಲಿ ಕೊರ್ತಿಗೆ ಬಳಸಿಕೊಟ್ಟು ಈ ಮನೆಯಲ್ಲಿ ಅದು ನಾಲ್ಕು ಕೊಡಿಬಾಳೆಯಲ್ಲಿ ಬಳಸಿಕೊಟ್ಟು.
ಎಲ್ಲ ಇಸಿ ಕೊಡಿಬಾಳೆಲ್ಲ ಇಸಿ ನಾವು ಪ್ರಾರ್ಥನೆ ಮಾಡಿಕೊಟ್ಟು, ನಾವು ಬೇಟೆಗೆ ಹೋದ ನಾವೆಲ್ಲ ಸಿಕ್ಕೋಕು, ನೀನಾಗ ತಂದು ಕೊಡೋಕು ಅಂತೆಲ್ಲ ಅಂದ್ರೆ ಪ್ರಾರ್ಥನೆ ಮಾಡಿ ಕೇಳಿ ಪ್ರಾರ್ಥನೆ ಮಾಡಿ ನಾವು.
ಕೊರ್ತಿನೊಟ್ಟಿಗೆ ಕೇಳಿ
ಮತ್ತೆ ಬೇಟೆಗೆ ಹೋಗುದು.
ಮತ್ತೆ ಬೇಟೆಗೆಲ್ಲ ಹೋದರೆ ಹೋದಕ್ಕೂ ಅಂತೆಲ್ಲ ನಾವೊಂದು ಅದನ್ನು ನಂಬಿ
ಅಂದರೆ ಹಿರಿಯವರ ಕಾಲಲ್ಲೇ ಈ ಉಪ್ಪಣ ಅದು ಇದೆಲ್ಲ ಇದ್ದರೆ ಅದಕ್ಕೆ ಬಳಸೋಕು ಅಂತೇಳಿದ್ದು. ಹಸಿ ಮಾಂಸಲ್ಲೇ ಆದರೆ ಬೇಟೆಯಾಡಿ ಬಂದದ್ದು ಆ ಮಾಂಸಲ್ಲೇ ಇವಕ್ಕೆ ಬಳಸೋಕು ಅಂತ ಹೇಳುವಂಥ ಒಂದು ಪದ್ಧತಿ ಇತ್ತು. ಈಗ ಅಂಥ ಪದ್ಧತಿ ಇಲ್ಲ. ನಾವು ಇಲ್ಲಿ ದೊಡ್ಡ ಮನೇಲಿ ಯಾವ ಕಾರ್ಯಕ್ರಮ ಉಂಟು ಅದಕ್ಕೆ.
ಆಮೇಲೆ ಕಾರ್ತಿಂಗಳ ಹರಕೆ ಬಂದದೆ.
ಕಾರ್ತಿಂಗಳ ಹರಕೆ.
ಆಗ ನಾವು ಇಲ್ಲಿ ಯಾವ ದೇವ ಬುದ್ಧ ಆರಾಧನೆ ಮಾಡುವ ಎಲ್ಲ.
ನಾವು ಫಸ್ಟಿಗೆ ಕಾರ್ತಿಂಗಳ ತಂಬಿಲ ಅಂತ ನಿಘಂಟು ಮಾಡುವೆ, ದಿನ ನಿಗದಿ ಮಾಡಿ ನಿಘಂಟು ಮಾಡುವೆ.
ಕಾರ್ತಿಂಗಳ ತಂಬಿಲ ಮಾಡುವ.
ಬೆಳ್ಚಪಾಡನ ಬಾ ಕೇಳುವೆ, ಕಲಯ ಸೊಕಲ ಅವನ ಬಾ ಕೇಳುವೆ. ಅವ ಬಂದ ಮೇಲೆ ನಾವು ಎಲ್ಲ ತಯಾರಿ ಮಾಡುವೆ. ಅಲ್ಲಿಗೆ ಧರ್ಮದೈವಕ್ಕೆ ಫಸ್ಟು ಅದಾಗಿದ್ದು ಇವು ನಾವು ಹಂತ ಹಂತಾಗಿ ಜನಗಳ ಕಳಿಸುವೆ. ನೀವು ಹೋಗಿ ಕಳಬೆಯಲ್ಲಿ ಹೋಗಿದ್ದು ಅದು ನಾವು ಮುಂದೆ ನಿಘಂಟು ಮಾಡುವೆ, ಇಂಥವ ನೀವು ಹೋಗು ಅಂತ. ಅಲ್ಲಿ ಹೋಗಿದ್ದು ನಾಗಚಾಮುಂಡಿಗೆ ಇದೇ ಥರ ಅಚ್ಚಣೆ ಎಲ್ಲ ಬಳಸಿ ಕೋಳಿ ತಲೆ ಕೊಯ್ದು ಆ ಕೋಳಿನ ತಗೊಂಡು ಬರೋಕು ಇಲ್ಲಿಗೆ. ಮತ್ತು ನಮ್ಮದು ಕಾಚು ಕುಜುಂಬ ಅಂತ ಇಲ್ಲಿ ಉಂಟು, ಅದೊಂದು ದೈವ, ಅದು ಇಲ್ಲಿ ತೋಟದೊಳದು. ಅಲ್ಲಿಗೂ ಹಾಗೆ ಹೋಗಿದ್ದು ಇದು ಇದು ಮಾಡ್ಸವಳೆ ನಾಂದರೆ ಕಾರ್ತಿಂಗಳ ಹರಕೆ ಆಗದೆ ನಾ ಹಣಸಿನಕಾಯಿ ಹಿಟ್ಟು ತಿಂಬುವಲ್ಲೆ.
ಇದಕ್ಕೆ ಬೇರೆ
ಆಟಿ ತಿಂಗ ಹೋದ ಮೇಲೆ ಹೊಸ ಅಡಿಕೆನೂ ಮತ್ತು ಅವಲಕ್ಕಿ ತಿಂಬಕ್ಕಿಲ್ಲ. ನಾಳ್ದು ಹಬ್ಬ ಹಬ್ಬ ಹಾಕು, ದೀಪಾವಳಿ ಹಬ್ಬ ಕಳೆಯೋಕು ದೇವರಿಗೆಲ್ಲ ಕೊಟ್ಟುದು ಇಲ್ಲಿ ಗುರುಕಾರ್ನವರಿಗೆ ಹೊಸ ಅವಲಕ್ಕಿನ ಬಳಸಿದ್ದು ಅಂದರೆ ಆಮೇಲೆ ನಾವು ತಿಂಬೋದು.
ಕಳೆದ ಕೂಡಲೇ ನಾವು ಆಟಿ ತಿಂಗಳಿಗೆ ಗುಳಿಂಗನ ಹರಕೆ ಮಾಡುವುದು.
ಈಗ ಗುಳಿಗಿನ ಹರಕೆ ಕುಟುಂಬದವೆಲ್ಲ ಇಲ್ಲಿನ ಬೈಲಿನವು ಇಲ್ಲಿ ಮಾಡುವೆ.
ಕಳ್ಬೈಲು ಕಳ್ಬೈಲು ಒಂದು 10-30.
ಅದಾದ ಮೇಲೆ ಗುಳಿಗೆನ ಹರಕೆ ಆದ ಮೇಲೆ ನಾವು ಆಟಿ ಬೇಸಾಯ ಮುಗ್ದಿತ್ತು. ಈಗ ನಮ್ಮದು ಬೇಸಾಯ ಉಂಟಲ್ಲ, ಏಣೆಯಲ್ಲಿ ಬೇಸಾಯ. ಏಣೆಯಲ್ಲಿ ಬೇಸಾಯ ಆದ ಮೇಲೆ ನಾವು ಒಂದು ಮಾರಿ ಬೇರ್ಸು ಅಂತೇಳಿ ಇಟ್ಟು ಮಾರ್ಪುಳೆ ಅಂತ ಹೇಳೋದಕ್ಕೆ ಮಾರಿ ಬೇರ್ಸೋದು.
ಮಾರ್ಪುಳೆ.
ಅದು ಹತ್ತೊಂದು ಜನ ಬಂದವೆ. ಅದು ನಮ್ಮ ಗ್ರಾಮ 16 ಸೇರಿ ಮಾಡುವಂಥದ್ದು. ಹೊರಗಿನವು ಬಂದವೆ, ಕರಂಬಿಯವು ಬಂದವೆ. ನಾವೆಲ್ಲ ಸೇರಿದ್ದು ನಮ್ಮ ಮನೆದು ಒಂದು ಕೋಳಿ, ನಮ್ಮದು ಕೋಳಿ ಉಂಟ, ನಮ್ಮದು ಒಂದು, ಕರಂಬಿ ಒಂದು, ಕಳಬೈಲೊಂದು, ಇರಣೆ ಒಂದು, ಗುಡ್ಲ ಒಂದು, 5 ಕೋಳಿ ತಂದವೆ.
ಕರಂಬಿ, ಕಳ್ಬೈಲು,
ಅದಕ್ಕೆ ನಾವು ಏನು ಮಾಡ್ಕೋ, ಬೆಳಿಗ್ಗೆ ಚಪ್ಪೆ ಪುಂಡಿ ಹಾಕು, ಕುಸಿಲಿಕ್ಕಿದ್ದು ಚಪ್ಪೆ ಪುಂಡಿ ಹಾಕು, ಅದರ ಕಲ್ಲಲ್ಲಿ ಕಡ್ದದ್ದು ಅದರೆಲ್ಲ ಇಷ್ಟಿಷ್ಟಗೆಲ್ಲ ಇದು ಚಟ್ಟಂಬಡೆ ನಂಗೆ ಮಾಡಿಕೊಟ್ಟು ಅದೆಲ್ಲ ನೀರಿಗೆ ಹಾಕಿದ್ದು ನೀರಲ್ಲೇ ಬೇಯಿಸೋದು.
ನೀರ್ಲಿ ಬೇಯಿಸಿ ಅದರ ಮತ್ತೆ ಸೆಟ್ಟುಗಲೆ ಇದರಲ್ಲಿ ಕಣ್ಣು ಸೈಡಲ್ಲಿ ತೊಂಡಿದ್ದು ಅದಕ್ಕೆ ಐದೈದು 10 ಕಡುಬು ಬೇಕು ಪುಂಡಿ. ಅದರ ತಗೊಂಡೋಗಿ ಕನ ನಾವು ಬಲ್ತಟ್ಟೆಲ್ಲ ಮಾಡಿಕೊಟ್ಟು ಕೋಳಿ ತಲೆ ಕೊಯ್ಯೋಕ್ಕೆ. ಅದರ ಅಲ್ಲಿಗೆ ಹೋಗಿದ್ದು ಆ ದೀಪ ಹೊತ್ತಿಸಿ ಆಚೆ ಕಲ್ಲ ನಡು ಕಲ್ಲ ಕಲೆ ದೀಪ ಹೊತ್ತಿಸಿ ಆಚೆ ಈಚೆ ಎರಡು ಬಾಳೆ ಹಾಕಿ ಅದಕ್ಕೆ ಈ ಐದೈದು ಪುಂಡಿ ಹಾಕಿ ಅದಕ್ಕೆ ಕಾಯಿ ಒಡೆದಿಸಿ ಆ ನೆನೆ ಹೊತ್ತಿಸಿ ಪ್ರಾರ್ಥನೆ ಮಾಡಿದ್ದು ಕೋಳಿ ಕೊಯ್ಯೋಕು. ಕೋಳಿ ಕೊಯ್ದಿದ್ದು ಆ ಬಲಿ ತಟ್ಟಿಗೆ ಕೋಳಿ ಕೊಯ್ಯೋಕು. ಅದಕ್ಕೆ ಹೊದುರಿ ಮತ್ತು ಕುರ್ದಿ ಬೆಲ್ಲ ನೀರು ಎಲ್ಲ ಬೇಕು. ಎಲ್ಲ ಕಂತಿಸಿ ಯಾವ ರೀತಿ ಮಾಡುವೆ ಅದನ್ಯ ಈ ಕಲ್ಲಿಂದ ಅನ್ಯ ಆಚೆಗೆ ಅದು ಮಾರಿದೇವ. ಅದಾಗಿದ್ದು ಪುನಃ ತಗೊಂಡು ಬಂದವೆ. ಆ ಕೋಳಿನ ಏನು ಮಾಡ್ದವು, ಅದರ ರೆಕ್ಕೆನ ಮಾಂಸ ಉಂಟಲ್ಲ ಅದು ಎರಡು ಕರಿಕೊಳ್ಳಿ ಅಂತ ಹೇಳುವೆ. ಮತ್ತೊಂದು ಬಲಿ ತಟ್ಟು ಮಾಡುವೆ ಮೂರು ಇದು ಅದಕ್ಕೆ ಗಿಳಿ ಎಲ್ಲ ಮಾಡಿಕೊಟ್ಟು ಹೀಗೆ ಕೋಚಿಕೆ ಎಲ್ಲ ಅದರಲ್ಲಿ ನಡುವಲ್ಲಿ ಇದು ಅನ್ನ ಮತ್ತು ಸಾರು ಕೋಳಿಗೆಪ್ಪೆ ಎಲ್ಲ ಹಾಕಿಕೊಟ್ಟು ಈ ಕರಿಯಡ ಪಟ್ಟಕಾಯಿ ಅದು ಬೇರೆ ಇಟ್ಟು ಅದು ಅಕ್ಕಿದ್ದದ್ದು ಬೇರೆ ಇಸಕು. ಅದರ ಮತ್ತೆ ಪುನಃ ಬಂದದ್ದು ಈ ಅಡುಗೆ ಎಲ್ಲ ಬಾಕಿದ್ದ ಕೋಳಿಗಳೆಲ್ಲ ಗೈಪ್ ಮಾಡುವೆ. ಒಂದು ಕೋಳಿ ನನಗೆ ಕೊಟ್ಟವೆ ಜೀವ ಮತ್ತಂಗೆ, ಇದು ನೀವು ಪೂಜಾರಿಗಿದ್ದ ತಿಳಿ ಒಂದು ಕೋಳಿ ಕೊಟ್ಟವೆ. ಆ ಕೋಳಿನ ನಮ್ಮ ಮನೆಗೆ ತಗೊಂಡು ಇದೆಲ್ಲ ಆಗಿದ್ದು ಅಡುಗೆ ಎಲ್ಲ ಆತಂದೇಳಿದ್ರೆ ಸಾಧಾರಣ ಈ ಹೊತ್ತಲ್ಲ 4 ಗಂಟೆ 5 ಗಂಟೆ ಹಾಕನ ಎಲ್ಲ ಬಂದವೆ ಕುಟುಂಬದವೆಲ್ಲ ಹೆಣ್ಣು ಗಂಡು ಅಂದರೆ ಹೆಣ್ಮಕ್ಳು ಊಟ ಮಾಡ್ದಲೆ ಇಲ್ಲಿಗೆ ತಂದು ಎಲ್ಲ ಉಳ್ದ ಮೇಲೆ ಊಟ ಮಾಡುವೆ ಎಲ್ಲರದ್ದು ಊಟ. ಅಂದರೆ ಮನೆಗಳಿಗೆ ತಗೊಂಡೋಕೆ ಇಲ್ಲ ಉಳ್ದದರ.
ಅಲ್ಲ, ಮತ್ತೆ ಇದು ಕೋಳಿ ಸುತ್ತ ಬಲಿ ಉಂಟಲ್ಲ, ಅದರ ಈ ಮನೆಗೆ ಮೂರು ಸುತ್ತ ತಗೊಂಡು
ಹಾಂ, ಅದಕ್ಕೆ ಎರಡು ಕೋಲ್ತರಿ ಮಾಡಿಕೊಟ್ಟು ಎರಡು ಕರಿಕೊಳ್ಳಿ, ಕರಿಕೊಳ್ಳಿ ಅಂತ ಹೇಳಿದ್ರೆ ಕಮ್ಮನ ತಟ್ಟದ ಇಷ್ಟು ಉದ್ದ, ಅದರ ಈ ಬಲಿ ತಟ್ಟಿಗೆ ಕುತ್ತೋಕು, ಅದರಲ್ಲಿ ಈ ರೆಕ್ಕೆನ ಮಾಂಸ ಉಂಟಲ್ಲ ಅದರ ಎರಡು ಕಡೆಗೆ ಚುರಿಯೋಕು ಇಷ್ಟಿಷ್ಟು ಹಗಲ ಬೇಯಿಸಿದ್ದು ಕಿಚ್ಚಾಕಿ ಬೇಯಿಸಿ ಅದಕ್ಕೆ ಇಸುದು ಸೂಟಾಕು, ಆ ಸೂಟಾಕಿ ಇದು ಆ ಕೋಲ್ತರಿಗಳಿಗೆ ಕುತ್ತಿಸುವುದು. ಕುತ್ತಿಸಿ ಅನ್ನ ಸಾರೆಲ್ಲ ಹಾಕೊಳ್ಳೆ ಅವ ಈ ಕೈಲಿ ಹಿಂಗೆ ಹಿಡ್ಕೊಳಕ್ಕು ಎರಡು ಕೋಲ್ತರಿನೂ ಒತ್ತಿಸಿಕೊಟ್ಟು ಅದು ಒಳ್ಳೆ ಇದರಿಂದ ತೋರದ್ದದು ಇಲ್ಲಿಂದ ಅಲ್ಲಿಗೆ ಮುಟ್ಟ ಬರೋಕಲ್ಲ ಕೋಲ್ತರಿ ಒಳ್ಳೆ ಇಷ್ಟು ಉದ್ದಕ್ಕೆ ಬಟ್ಟೆಯನ್ನು ಸುತ್ತುವೆ. ಅವ ಅಲ್ಲಿಂದ ತಗೊಂಡು ಬಂದದ್ದು. ತಗೊಂಡು ಬಂದಾಕನ ಇಲ್ಲಿ ಕೂಗು ಹಾಕ್ಕೊಂಡು ಮೂರು ಸುತ್ತು ಬಾಕಿ ಇಟ್ಟು ಮನೆಗೆ ಮೂರು ಸುತ್ತು ಬಂದು ನಾವು ತಲೆ ಸುತ್ತ ಅಕ್ಕಿ ತಂದು ಅಕ್ಕಿ ಹಾಕುವೆ ಆ ಬಲಿ ತಟ್ಟಿಗೆ ಹಾಕಿದ್ದು ಮತ್ತೆ ಕೂಗು ಹಾಕ್ಕೊಂಡು ಎಲ್ಲ ಹೋದೆ. ಹಾಂ, ಕಲ್ಲ ಕಲ ಹೋಗಿದ್ದು ಆ ಮುಂದೆ ಹೇಗೆ ಬಳಸಿಲ್ಲ ಅದೇ ರೀತಿ ಮಾರಿ ದೈವಕ್ಕೆ ಬಳಸಿಕೊಟ್ಟು ಮಾರಿ ಗುಳಿಂಗ ಅಂತ ಹೇಳಿ ಉಂಟು ಅದಕ್ಕೆ ಪ್ರತ್ಯೇಕ ಬಳಸಿಕೊಟ್ಟು ಅದಕ್ಕೆ ಮತ್ತೊಬ್ಬ ಮೀದದು ಅಲ್ಲಿ ಬಳಸಿದೆ ಮಾರಿ ಗುಳಿಂಗಂಗೆ.
ಸೀದಾ ಕಲ್ಲ ಕಲ್ಲೋದು ಎಲ್ಲಿ ಕೋಳಿ ತಲೆ.
ಇಲ್ಲಿ ಪ್ರಾರ್ಥನೆ ಮಾಡಿ ಪುನಃ ಮಾರಿ ಗುಳಿಂಗ ಪ್ರಾರ್ಥನೆ ಮಾಡಿ ಬಾದು.
ಇನ್ನು ವಾಪಸ್ಸು ಸೋಣ ತಿಂಗಳ.
ಸೋಣ ತಂಬಿಲ ಚೌಡಿಲಿ ಮಾಡುವಂತ ಇವರ ಅದರ ಮೀದು ಮಲಿಕೆ ಇಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ಕೆಟ್ಟು.
ಸೋಣ ತಿಂಗಳಲ್ಲಿ ನಮ್ಮದಂದರೆ ನಮ್ಮ ಪದ್ಧತಿ ಪ್ರಕಾರ ಹಿರಿಯವರ ಕಾಲಲ್ಲಿ ಅವು 8 ದಿನಕ್ಕೆ ಮುಂದೆ ದೀಪ ಇಸಿಕೆ ಶುರು ಮಾಡ್ತಿದ್ವಿ. ನಾವು ಪ್ರಶ್ನೆ ಆಧಾರ ಪ್ರಕಾರ ನಾವು ತಿಂಗಳ ದೀಪ ಇಸೋಕು ಅಂತ ಆತು. ತಿಂಗಳ ದೀಪ ಇಸು ಅಂತಾದರೆ ಒಪ್ಪಿಕೊಂಡು ತಂತ್ರಿಗಳೊಟ್ಟಿಗೆ ಒಪ್ಪಿಕೊಂಡು ನಾವು ಪೂರೈಸಿಕತ್ಲೆ 2 ವರ್ಷವೂ ನಾವು ಪೂರೈಸಿಕತ್ಲೆ. ದೊಡ್ಡ ಕುಟುಂಬ ಅಲ್ಲ.
ತಿಂಗಳ ದೀಪ ಅಂದರೆ ಸೋಣ ತಿಂಗಳ ಫುಲ್
ಫುಲ್ಲು ಫುಲ್ಲು. ಹಾಂ, ಬೆಳಿಗ್ಗೆ ಹೋಗಿ ದೀಪ ಇಸಿ ಬರಕು. ಹಾಗೆ ಅದು ಆತಲೆ. ಅದಕ್ಕೆ ನಾವೇನು ಹೇಳ್ದೋ, ನಮ್ಮ ಹಿರಿಯವು ಹೆಂಗೆ ನಡ್ಕೊಂಡು ಬಂದ ಆ ರೀತಿ ಮಾಡಮ್ಮ ಅಂತ ಹೇಳಿದ್ದು ಕಳೆದ ವರ್ಷ ನಿಘಂಟು ಮಾಡ್ದೆ.
ಅಲ್ಲಿ ಮತ್ತೊಂದು ಸಮಸ್ಯೆ ಬರ್ತದೆ. ಈ ಅಂದರೆ ಸೋಣ ತಂಬಿಲ ಸೋಣ ತಿಂಗಳ ಇದು ಮಾಡಿಕನ ಸೂತುಗ ಬಾಕನ ದೀಪಾರಾಧನೆ ತಟಪಟ ಹಾಕಿ ಶುರು.
ಹಾಂ, ಆತು ಆತು.
ಹಾಗೆ ನಿರಂತರವಾಗಿ 30 ದಿನ ಅಲ್ಲಿ ನಮಗೆ ಆರಾಧನೆ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಆಗ ಮುಂದೆ ನಾವು ಏನು ಮಾಡಿಳು ಅಂದರೆ ಅವು ಒಂದು ಸಣ್ಣ ಅನುಕೂಲ ಶಾಸ್ತ್ರ ಮಾಡಿಕೊಂಡಿದ್ದು 10 ನೆಣೆ 3 ದಿನ ಇಸಿದು ಆ ಸೋಣ ದೀಪನ
ಮುಗಿಸುತ್ತಿದ್ದ 30 ನೆಣೆ ಆತು ಅಂತೇಳಿ.
ಈ ತಂತ್ರಿ ಹೇಳ್ದಂಗೆ ಮಾಡಿಕೊಂಡ್ರೆ ನಾವು ಇಲ್ಲಿ ಇದು ಕಂಪ್ಲೀಟ್ ಮಾಡಿಕ್ಕೆ ಹಾಗಾಗಿ ಮತ್ತೆ ಹೇಳಿ ಮುಂದುವರಿಸಿ ವಿಷಯನ.
ಆತಲ್ಲೇ. ಹಾಗಾಗಿ ನಾವು ಇದೇ ರೀತಿ ಮಾಡಮ್ಮ, ನಮ್ಮ ಹಿರಿಯವು ಯಾವ ರೀತಿ ಮಾಡಿಕೊಂಡರೋ ಅದೇ ರೀತಿ 3 3 ನೆಣೆಸಿ 7 3 21, 9 ನೆಣೆಯನ್ನು ಮತ್ತೆ ಸಮ ಹಾಗೆ 30 ನೆಣೆ ಹಾಕಲ್ಲ ಟೋಟಲ್ ಅದರ ಹಾಗೆ ಮಾಡಿಕೆ ಶುರು ಮಾಡ್ದು. ಅದೇ ರೀತಿ ಈ ಸೋಣ ದೀಪ ಇಸೋಕೋರೆ 8 ದಿನಕ್ಕೆ ಮುಂದೆ ಒಂದು ದಿನಕ್ಕೆ ಮುಂದೆ ಹೋಗಿದ್ದು 8 ದಿನ ಉಂಟಲ್ಲ 21, ಈಗ ಮತ್ತೆ 8 ದಿನ ಅಲ್ಲ ಉಳ್ದು 22ಕ್ಕೆ ಗೊನೆ ಕಡಿದು. ಹಾಗೆ ಒಂದಿನಕ್ಕೆ ಮುಂದೆ ದೇವಸ್ಥಾನಕ್ಕೆ ಹೋಗಿ ಕಳಸ ನೀರು ಮೀದು ಬಂದು ಮಾರನೇ ದಿನ ಈ ದೆವ್ವಲ್ಲಿ ಯಾತನೇ ರೀತಿ ನಾವು ಆಗ ಹೇಳ್ತಲೆ ಅದೇ ರೀತಿ ಎಲ್ಲ ಹಾಕಿಟ್ಟು ಗೊನೆ ಕಡಿದು, ಅದೇ ಮುಹೂರ್ತ ಗೊನೆ ಕಡಿದು ಎಲ್ಲ ಹಾಕು, ಅಚ್ಚಣೆ ಹಾಕೋದು.
ಅಲ್ಲಿಗೆ ಆದಿಗೆ ಭಂಡಾರ ತಗೊಂಡೋದು, ಕಳಬೈಲಿಗೆ ತಗೊಂಡೋದು ಭಂಡಾರ.
ಅಲ್ಲಿಗೆ
ಅಲ್ಲಿ ನಮ್ಮ ಆದಿ ಹೊಳದಲ್ಲಿ ಅಲ್ಲಿ ಬೇಕಾದ ಕ್ರಿಯೆ ಇದರ ಮಾಡಿಕೊಂಡು ಅಲ್ಲಿ ಏನು ಮಾಡಿ ಏನೆಲ್ಲ ಮಾಡಿ ಹೇಳಿ.
ಇಲ್ಲಿ ಅದೇ ರೀತಿ ಈ ನಮ್ಮ ಇಲ್ಲಿ ಕಂಬಳದ ಮಜಲ್ಲಿ ಯಾವ ರೀತಿ ನಡ್ದದೆ ಅದೇ ರೀತಿ ತಯಾರಿ ಅಲ್ಲಿಗೆ ಹಾಕು, ಕಜ್ಜಾಯ ಹಾಕು, 3 ಸೇರಕ್ಕಿನ ಕಜ್ಜಾಯ ಹಾಕು, ಬಾಳೆಗೊನೆ ಹಾಕು, ಅದೇ ಊರವು ಬಾಳೆಗೊನೆ ತರಕು, 3 ಮನೆಯವು ಬಾಳೆಗೊನೆ ತರಕು. ನಮ್ಮದೇ ಹೆಂಗೂ ನಮ್ಮ ಲೆಕ್ಕಲ್ಲಿ ನಾವು ಮುಹೂರ್ತ ಗೊನೆ ಕಟ್ತೇವಲ್ಲ ಅದರ ಎಲ್ಲ ಮಾಡಿದ್ದು ಈ ಹೊತ್ತಿಗೆ ಇದಕ್ಕಿಂತ ಮುಂದೆ ಹೋದವೆ. ಅದು ಅಲ್ಲೇ ಹೋಗಿ ಎಲ್ಲ ಕಾರ್ಯಕ್ರಮಗಳೆಲ್ಲ ಮಾಡಿದ್ದು. ಅಲ್ಲಿ ಕೂಡ ಈ ಭಂಡಾರಗಳ ತಗೊಂಡೋಗ್ಕೊಟ್ಟು ಮೊಗಮೂರ್ತಿಗಳ ತಗೊಂಡೋಗ್ಕೊಟ್ಟು ಬಿಲ್ಲು ಸುರಿಗೆ ಮಾತ್ರ ಹಿಡಿಯೋಕ್ಕಿಲ್ಲ. ನನ್ನ ಕೈಯಲ್ಲಿ ಒಂದು ಸೂಟೆ, ಬಲ ಕೈಯಲ್ಲಿ ಒಂದು ಸೂಟೆ, ಎಡ ಕೈಯಲ್ಲಿ ಒಂದು ಮಣಿ, ಚೆಪ್ಪುನ ಹುರಿದು ಸೂಟೆ.
ಆ ಸೂಟೆನ ಹಚ್ಕೊಳಕು. ಅದು ಮಾಮೂಲು. ನಾ ಈಗ 8 ದಿನ ಹೋಗಿದ್ದು, 8 ದಿನವೂ ಆ ಕಡೆ ಇಲ್ಲಿ ದೀಪ ಇಸಿ, ಅಲ್ಲಿ ಮಾಡಲ್ಲಿ ದೀಪ ಇಸಿ, ಮೂಲಸ್ಥಾನಲ್ಲಿ ದೀಪ ಇಸಿ ಬರಕು. ಇದು ಮೇಲ್ಮಂಚಕ್ಕೆ ಕಾಯಿ ಅಂತ ಒಂದು ಹರಕೆ ಹೇಳಿಕೊಂಡವೆ ನಮ್ಮಲ್ಲಿ. ಏನೇ ಕಷ್ಟ ಕಾಲಕ್ಕಿದ್ದರೂ, ಒಂದು ದನಕ್ಕೆ ಹುಷಾರಿಲ್ಲದರು, ಮಕ್ಕಳಿಗೆ ಇದು ಹುಷಾರಿಲ್ಲದನ್ನು, ಮೇಲ್ಮಂಚ ಅಂದರೆ ಅವರ ಈ ಪೀಠ, ಅವು ಬಂದು ಕುದುರುವ ಸ್ಥಳ ಉಳ್ಳಾಗಲ ಪೀಠ ಅಂತ ಹೇಳುದು. ನಾವು ಈಗಾದರೆ ಮೇಲ್ಮಂಚ ಅಂತ ಹೇಳುವೆ. ಆಗಿದ್ದು ನಾವು ಮಂಗಳಾರತಿಯಾಗಿ ಇದಕ್ಕೆ ಕಂಚಿಗಲ್ಲಿ ಕಾಯಿ ಮೇಲೆ ಇದು ಕಂಚಿಗಲ್ಲಿ ಕಾಯಿ ಹೊಡೆದು ಮತ್ತೆ ದರ್ಶನ. ದರ್ಶನ ಆಗಿದ್ದು ಕಟ್ಟೊಕ್ಕಣೆ ಮಾಡೋದು. ಈ ಗ್ರಾಮ 16ರ ನೆಂಟರುಗಳ ಅವರೆಲ್ಲ ಕರೆದದ್ದು ಕಟ್ಟೊಕ್ಕಣೆ ಮಾಡಿದ್ದು ಎಲ್ಲ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಎಲ್ಲ ವಿಷಯಗಳೆಲ್ಲ ಹೇಳಿಕೊಟ್ಟು, ಒಬ್ಬ ನೀರುಗಳಿಕನ, ಒಬ್ಬ ಬೆಟ್ಟುಗಿಳಿ ಹೊಡಿ, ಅದರೆಲ್ಲ ವಿಷಯಗಳೆಲ್ಲ ಹೇಳಿಕೊಟ್ಟು, ಒಂದು ಕುದುರೆ ಕಲ್ಲು ಅಂತೇಳಿ ಇಟ್ಟು, ಅವು ಮುಂದೆ ಕುದುರೆ ಕಟ್ಟಿ ಹಾಕಿದ್ದ ಜಾಗ ಉಂಟು, ಆ ಸ್ಥಳಕ್ಕೆ ಬಾಕನ ಅಲ್ಲಿ ಒಂದು ಕಡೆ ಕಾಯಿ ಮತ್ತು ಹುದುರಿ ಬಾಳೆಹಣ್ಣೆಲ್ಲ ತಗೊಂಡೋಗಿ ಆ ಕಲ್ಲ ಕಲಿಸಿಕೊಟ್ಟು ಅದು. ಮತ್ತು ರಾಜನ್ ದೈವ ಅಲ್ಲಿ ಅಡ್ಡಂತಯ್ಯ, ನಾವು ರಾಜನ್ ದೈವ ತಳ್ಳುವೆ, ಅಡ್ಡಂತಯ್ಯ ಅಂತ ಹೇಳುವೆ, ಅಲ್ಲಿ ಕೋಳಿ ತಲೆ ಕೊಯ್ಯ ಕೊಟ್ಟು ಅದೆಲ್ಲ ಆಗಿ ಬಂದದ್ದು. ಮತ್ತೆ ಅಂಬುಕಾಯಿ ಉಂಟಲ್ಲ ಹೊಸ ಹೊಸಕ್ಕೆ ನಾವು ಈಗ ಆದಿತ್ಯವಾರ ದಿನ ಹೊಸ್ತು ಮಾಡೋದು ಅಂತ ಆದರೆ ಶನಿವಾರ ಕತ್ತಲೆಗೆ ಬಂದು ಇಲ್ಲಿ ಮೀದು ಮಲ್ಗೋಕು, ಕದುರು ತೆಗೆಯವ. ಮತ್ತು ಐದು ಅಥವಾ ಏಳು ಜನ ಕದುರು ತಾಕೆ ಹೋಕು. ಅವ ಬಿಳಿ ಬಟ್ಟೆ ಉಟ್ಟು ತಲೆಗೆ ಮುಂಡಾಸು ಕಟ್ಟಿ ಹೋಕು ಕದುರು ತಾಕೆ. ಬೊಳ್ಪಾಕನ ಬೇಗ ತಂದವೆ. ಮತ್ತು ಅದಕ್ಕೆ ಬೇಕಾದ ಬಳ್ಳಿ ಸೊಪ್ಪು ಯಾವುದೆಲ್ಲ ಮನೆ ತುಂಬ ಸಿಗಬೇಕು ಅದೆಲ್ಲವೂ ಕುಟುಂಬದವು ಎಲ್ಲವೂ ತಗೊಂಡು ಬಂದವೆ. ತಗೊಂಡು ಬಂದದ್ದು ಇಲ್ಲಿ ಇಸಿ ನಮ್ಮದು ಇಲ್ಲಿ ಎಲ್ಲವೂ ಬಂದ ಮೇಲೆ ಚಾವಡಿಗಳಿಗೆಲ್ಲ ದೀಪ ಇಸುವೆ. ಚಾವಡಿಗೆ ದೀಪ ಇಸಿ ಬಂದು ಇಲ್ಲಿ ಒಳಗೇನು ದೀಪ ಇಸ್ತೇವೆ. ಒಂದು ಮಣೆ ಇಟ್ಟು ನಾವು ಈ ದೈವಗಳಿಗೆ ಬಳಸುವಂಥ ಮಣೆ, ಅದರಲ್ಲಿ ಎರಡು ತೊಡಪೆ, ಆಮೇಲೆ ಸೇರು, ಮಾನ, ಪಾವು ಇದೆಲ್ಲ ಇಸಿಕೊಟ್ಟು ಆ ತೊಡಪೆಗಳಲ್ಲಿ ಈ ಸೊಪ್ಪು ಕದುರು ನಾವು ಇಲ್ಲಿಂದ ಕದುರು ಅಲ್ಲಿಂದ ತಗೊಂಡು ಬೇಕಾನೆ ಪೊಲಿ ಪೊಲಿ ಹೇಳಿಕೊಂಬಂದವೆ, ತಂದು ತುಳಸಿ ಕಟ್ಟೆಯಲ್ಲಿ ಇಸುವೆ. ಮತ್ತು ಹಿರಿಯವೆಲ್ಲ ಬಂದ ಮೇಲೆ ಹಿರಿಯವಕ್ಕೆಲ್ಲ ಅಷ್ಟು ಬೆಳಗ್ಗೆ ಬಾಕಿ ಅಲ್ಲ, ಅವು ಬಂದ ಮೇಲೆ ಹಿರಿಯವು ಮುಂದೆ ತಗೊಂಡು ಬಂದವೆ. ಅವರ ಕಾಲಿಗೆ ನೀರು ಹೊಯ್ದು ಪೊಲಿ ಪೊಲಿ ತಿಳ್ಕೊಂಡು ಒಳಗೆ ಹೊಕ್ಕವೆ. ಮತ್ತು ಒಳಗೆ ಈ ಬಾಗಿಲು ಹೊಕ್ಕ ಆಮೇಲೆ ಹೇಳುವೆ ತುಂಬು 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 ಅಂತಾರೆ, ತುಂಬು ಅಂತ <laughs> ಅದೇ ಹೇಳುವೆ. ಅದು ಹೇಳಿದ್ದು ಒಳಗೆ ಹೋಗಿದ್ದು ಅಲ್ಲಿ ಪೊಲೆ ಚೇವ ಅಂತ ಹೇಳಿದ್ದು ನಾವು ಅಲ್ಲಿ ತೊಡಪೆಲಿ ಇಸುವೆ. ಮತ್ತು ನಮ್ಮ ಹಿರಿಯವೆಲ್ಲ ಕೈ ಮುಕ್ಕಂಡವೆ. ಕೈ ಮುಗ್ದದ್ದು ಈ ಕದಿರನ್ನ ತೆಗಿಯೋಕು, ಭತ್ತ ತೆಗಿಯೋಕು ನಾವು ಸೇರು ಮಾನ ಪಾವು ಅವಕ್ಕೆಲ್ಲ ಹಾಕೋಕು ಕೈ ಮುಗಿಯೋಕು, ಮೂರು ಮೂರು ಸರ್ತಿ ಕೈ ಮುಗಿಯೋಕು. ಮತ್ತು ಅಡ್ಡ ಬಿದ್ದು ಕೈ ಮುಗ್ದದ್ದು ಮತ್ತು ಪ್ರಸಾದ ಹಾಕೊಂಬೋದು.
ಮತ್ತು ಕುಟುಂಬದವೆಲ್ಲ ನಾವು ಕದುರು ಕಟ್ಟುವೆ ಚಾವಡಿಗೆ, ಮತ್ತು ಮುಡಿಪಿಗೆ, ಸಬ್ಬಮ್ಮನ ಮುಡುಪಿಗೆ, ದೈವಗಳಿಗೆ, ಉಳ್ಳಗಳ ಚಾವಡಿಗೆ ಎಲ್ಲವು. ಮತ್ತು ನಾವೆಲ್ಲ ಕಟ್ಟಿದ ಮೇಲೆ ಅವರವರ ಮನೆಗಳಿಗೆ ತಗೊಂಡೋದವೆ. ನಾ ಏನು ಮಾಡಿದೆ, ನಾ ಇಲ್ಲಿಂದ ಅದೇ ಮಾಡೋಕ್ಕೆ ಹೋಗಿದ್ದು ಬೆಳಗಿನ ಕಾಯಿ ಅಂತೇಳಿ ಎರಡು ಕಾಯಿ ಹೊಡೆದು ಬಾಕಿ ಅಷ್ಟು. ಅಲ್ಲಿ ಕದುರು ದೀಪ ಹಚ್ಚಿ ಕದುರು ಕಟ್ಟಿ ಈ ಬೆಳಗಿನ ಕಾಯಿ ಹೊಡೆದು ಅಲ್ಲಿಂದ ನಡುಮುಟ್ಲು ಚಾವಡಿ ಅಂತ ಅದೇ ಉಳ್ಳಗಳ ಮೂಲಸ್ಥಾನಕ್ಕೆ ಅಲ್ಲಿ ಹೋಗಿದ್ದು ಅಲ್ಲಿ ದೀಪ ಹಚ್ಚಿ ಕದುರು ಕಟ್ಟಿ ಈ ತಗೊಂಡು ಬರೋಕು. ಅದರ ಒಂದು ಕಾಯಿಗಂಜಿಗೆ, ಒಂದು ಪಚ್ಚಡಿಗೆ, ಒಂದು ಕೆಸಾರುವೆಗೆ, ನೆಣಕ್ಕಿಗೊಂದು, ಹಾಗೆ ಆ ನಾಲ್ಕು ಗಡಿನ ನಾಲ್ಕು ಇದಕ್ಕೆ ಹಾಕಿಕು. ನಾವು ಮತ್ತೆ ಧರ್ಮದೈವದ ಪೂಜಾರಿ ಮುಂದೆ ನಾನೇ ಬಳಸ್ತಾ ಇದ್ದೆ. ಅದು ಧರ್ಮದೈವದ ಪೂಜಾರಿ ಬಳಸೋಕ್ಕಂತ ಅವು ಕುದ್ದುದು ಬಳಸಿಕೆ. ಆ ಮನೆ ಹಿರಿಯವು ಯಾರೋಳು ಹೆಣ್ಣು ಜನ ಅವು ಬಳಸಿಕೆ, ಒಂದು ಬಾಳ್ಲೆಗೆ ಬಳಸಿಕೆ. ಅವ ಅದರಲ್ಲಿ 16 ಇದು ಹಾಕಿಕೊಟ್ಟು ಕೊಡಿ ಬಾಳ್ಲೆಯಲ್ಲಿ. ಅದಕ್ಕೆ ಎಲ್ಲ ಎಲ್ಲ ಗೈಪು ಕೆಸರು ಒಂದು ಬಿಟ್ಟು ಮತ್ತೆ ಎಲ್ಲ ಬಳಸಿಕೊಟ್ಟು. ಮತ್ತು ಆಚೆಯಲ್ಲಿ ನಾವು ಅಗ್ಗಿಗೆ ಕೂಡುವೆ ಅಂತ ಅದು ಒಂದು ಬಳಸಿಕೊಟ್ಟು ಬೇರೆ ಪ್ರತ್ಯೇಕ. ಮತ್ತು ಸತ್ತು ಹೋದವು ಇದ್ದರೆ ಕೊಲೆಗಳಿಗೆ ಅಂತ ಹೇಳಿದ್ದು ಒಂದು ಎರಡು ಇದ್ದರೆ ಅವಕ್ಕೂ ಪ್ರತ್ಯೇಕ ಬಳಸಿಕೊಟ್ಟು ಅಲ್ಲಿ ಅಥವಾ ಬಳಸಿಸೋದು. ಅಗ್ಗಿ ಕೊಡ್ತಾರೆ ಅದೇ ನಾಗ ಹೇಳ್ತಲೆ ಕಂಚಿನ ಸಟ್ಟಗ, ಆ ಸಟ್ಟಗದ ಅಡಿಲಿ ಈ ಬಾಳೆಹಣ್ಣು ಸಾಕು. ಮತ್ತು ಕುಟುಂಬದವರೊಟ್ಟಿಗೆ ಸರ್ವರೊಟ್ಟಿಗೆ ಕೇಳಿದ್ದು ನಾವು ಅಗ್ಗಿ ಕೊಡುವೆ ಅಂತ ಹೇಳೋಕು. ಅದಕ್ಕೆ 5 ಎಲೆ ಒಂದು ಅಡಿಕೆನ ಈಸಿಕೊಟ್ಟು ಅದರ ಒಲೆಗೆ ಬಿಡುದು. ಒಲೆಗೆ ಬಿಟ್ಟದ್ದು ಅದಕ್ಕೆ ಒಲೆ ಸುತ್ತಕ್ಕೆ ನೀರು ಹೊಯ್ಯಕೊಟ್ಟು ಅದಾದ ಮೇಲೆ ಮತ್ತೆ ಊಟ ಊಟ ಆ ಊಟಕ್ಕೆ ಒಂದು ಸಂಗತಿ. ನಾವು ಕುದುರುವ ಮನೆ ಬೇರೆ ಇಟ್ಟು, ಪೂಜಾರಿಗಳಿಗೆ ಕುದುರುವ ಒಂದು ಸ್ಥಾನನೇ ಬೇರೆ. ಮತ್ತು ಹಿರಿಯವು ಕಾಲು ಮುಡ್ಚಿಗಾಲ ಅಂಥವೆಲ್ಲ ಎತ್ತರಲ್ಲಿ ಕುದ್ದವೆ. ಮತ್ತು ಎಲ್ಲ ಇಲ್ಲಿ ಎಲ್ಲ ಕುದುರುದೇ ನೆಂಟರು ಎಲ್ಲ ಇದ್ದಾವೆ. ಊಟ ಎಲ್ಲ ಕೊಟ್ಟು ಅದು ಬಳಸಿದ ಮೇಲೆ ನಾವು ಹೊಸ್ತು ಕೊಡೋದು ಉಂಟು ಮಕ್ಕಳಿಗೆ, ಕುಟುಂಬದಲ್ಲಿ ಸಣ್ಣ ಮಕ್ಕ. ಈಗ ನೆಂಟರ ಮಕ್ಕಳು ನಾವು ಕೂಸಿಗೆ ಹೊಸ್ತು ಕೊಡೋಕ್ಕೆ ದೇವಸ್ಥಾನಕ್ಕೆ ಹೋತ್ಲೆ ನಾವು ಇಲ್ಲಿ ಕೊಟ್ಟವೆ ಅಂತ ಹೇಳಿದ್ದು ಹಾಗೂ ಬಂದವೆ. ಆಗ ನಾವು ಒಂದು ಚೊಂಬು ನೀರು ಇಸ್ಕೊಂಡಿದ್ದೇವೆ. ಅಂದರೆ ಕೆಲವು ಮನೆಗಳಲ್ಲಿ ಅಜ್ಜಿಕ ಹಿರಿಯವು ಕಾಲು ನಿಂಡಿ ಕುದ್ದಿದ್ದು ಕೂಸನ ಮಲಗಿಸಿದ್ದು ಊಟ ಎಲ್ಲವೂ ಕೊಡೋದು, ಕೈ ತೊಳೆದು ಕೊಡೋದು. ಆ ಕ್ರಮ ನಮ್ಮಲ್ಲಿಲ್ಲ. ಕೂಸನ ಎತ್ತಿಕೊಂಡು ಬಂದು ಕೂಸನ ಎತ್ತಿಕೊಂಡು ಬಂದಿದ್ದು ನಾವು ಕೇಳಿಕೊಟ್ಟು ಸರ್ವರೊಟ್ಟಿಗೆ ಕೇಳಿ ಕೂಸಿಗೆ ಹೊಸ್ತು ಕೊಟ್ಟವೆ ಅಂತ. ಆಗ ದೇವರಪ್ಪಣೆ ತಳುವೆಲ್ಲ ನಾವು ಹೀಗೆ ಈ ನೀರಿಗೆ ಕೈ ಹಾಕಿ ಕ್ಲೀನ್ ಮಾಡಿಕೊಂಡು ಈ ಇದರ ಒಂಚೂರು ಕಾಯಿಗಂಜಿನ ಈ ನೆಣಕ್ಕಿ ಇದು ಮಾಡೋದುಂಟಲ್ಲ ಅದರ ಕೂಸನ ನೆಕ್ಕಿಸಿ ಬಿಡ್ತು. ಹೊಸ್ತು ಮದುವೆ ಅಂತ ಹೇಳಿದ್ರೆ ನಾವಿಲ್ಲಿ ಕೊಟ್ಟ ಹೆಣ್ಣು ಮಕ್ಕಳ ಕೊಟ್ಟವೆಲ್ಲ ಅವು ತುಪ್ಪ ತಗೊಂಡು ಬರೋ ಕ್ರಮ ಉಂಟು.
ಅವು ಅಂದರೆ ಅದು ಮದುವೆ ಸಮಯ ಈಗೆಲ್ಲ ತುಪ್ಪ ಸಣ್ಣ ಚುಂಬುಲಿ ಇಲ್ಲರೆ ಮದುವೆ ಆಗಿದ್ದು ಅವು ತುಪ್ಪ ತಗೊಂಡು ಬಾದು ಅಂತಾದರೆ ಸೇರು ತುಪ್ಪ. ಅವು ಅರ್ಧ ಸೇರು ತುಪ್ಪ ತಂದರೆ ನಮ್ಮ ಹೊಸ್ತಿಗೆ ಬಾಕನ ಒಂದು ಸೇರು ತುಪ್ಪ ತರ. ಅವು ಒಂದು ಸೇರು ಮುಂದೆ ತಂದಳಂತಾದರೆ ಇದಕ್ಕೆ ಬಾಕನ ಅರ್ಧ ಸೇರು ಸಾಕು, ಅರ್ಧ ಸೇರು. ಇಲ್ಲರೆ ಅವು ಅರ್ಧ ಸೇರು ತುಪ್ಪ ತಗೊಂಡಳಂತಾದರೆ ಇದು ಹೊಸ್ತಿಗೆ ಬಾಕನ ಒಂದು ಸೇರು. ಹಾಂ, ಮತ್ತು ದೇವ್ರಿಗೆ ಈಗ ನಮ್ಮ ದೈವಕ್ಕೆಲ್ಲ ಬಾಕನ ತುಪ್ಪ ತಗೊಂಡು ಬಂದರೆ ಆಗ ಅಲ್ಲೂ ಅವಕ್ಕೆ ಎಲೆ ಅಡಿಕೆ ಎಲ್ಲ ಹಾಕಿ ಕೊಡುವ ಕ್ರಮ ಉಂಟು. ಅವರು ಹಾಗೆ ಕೊಡಿಕೆ ಬಂತು. ಹಾಂ, ದೀಪಾವಳಿ ಹಂಗೆ ನಾವು ಫಸ್ಟಿಗೆ ಅದು ದೀಪಾವಳಿ ಇಂಥ ದಿನ ಅಂತಲೇ ಪಾಡ್ಯ ಇದು ಗೊತ್ತಿದೆ ಅಲ್ಲ. ನಾವು ಆಚಾರ್ಯನೊಟ್ಟಿಗೆ ಹೇಳುವೆ, ನೀವು ಮರ ಎಲ್ಲ ಕಡಿದು ಎಲ್ಲ ರೆಡಿ ಮಾಡಿ ಸಾಕು ಅಂತ. ಇದು ಗೊನೆ ಕಡೆಗೆ ಪೂಜಾರಿಗೆಲ್ಲ, ಉಳ್ಳಾಗಳಿಗೆ, ವಿಷ್ಣುಮೂರ್ತಿ, ಧರ್ಮದೈವ,
ಪೂಜಾರಿಗೆಲ್ಲ, ನಾಮಾಕು.
ವೆಂಕಟರಮಣ ದೇವರಿಗೆ ಅಷ್ಟು 4 ಗೊನೆ ಕಡೆ ಕೊಟ್ಟು ಮೀದು ಮಲಗಿ ಬೆಳಿಗ್ಗೆಗೆ ಎಲ್ಲ ಈ ಅನ್ನ ಭತ್ತ ಅನ್ನ ನೀರಿಗೆ ಹಾಕಿ ಅದರ ಅವಲಕ್ಕಿ ಎಲ್ಲ ಮಾಡಿಕೊಟ್ಟು ಬಿಸಿನೀರಲ್ಲಿ ಅದರೆಲ್ಲ ಮಿದ್ದು ಅವಲಕ್ಕಿ ಬೇರೆ ಪ್ರತ್ಯೇಕ ತಂದವೆ, ಅದು ಅದರ ಗುದ್ದಿ ಅವಲಕ್ಕಿ ಮಾಡಿಕೊಟ್ಟು ಅದರ ಬಿಸಿ ಹುರಿದು ಬಿಸಿ ಮಾಡಿದ್ದು, ಬಿಸಿ ಮಾಡಿ ಅಕ್ಕನ ಕಲ್ಲಿಗೆ ಹಾಕಿದ್ದು ಅದರ ಗುದ್ದಿದ್ದು ಚಟ್ಟೆ ಮಾಡಿದು ಅದರ ಅವಲಕ್ಕಿ ಮಾಡಿಕೊಟ್ಟು. ಮತ್ತು ನಾವು ಬೆಳಿಗ್ಗೆ ಎದ್ದು ಬೇಗ ವೆಂಕಟರಮಣ ದೇವರ ಮುಡುಪು ಪೂಜೆಗೆ ತಯಾರಿ ಮಾಡುದು. ಅದಾಗಿದ್ದು ಮತ್ತೆ ಬಾಕಿದ್ದ ಕಾರ್ಯಕ್ರಮ ದೆವ್ವಗಳದ್ದು ಯಾವುದು ಹಬ್ಬಲಿ ವಿಷ್ಣುಮೂರ್ತಿ ಧರ್ಮದೈವದು ಅಲ್ಲಿ ತಂಬಿಲ ಸೇವೆ ನಾವು ಕಾರ್ತಿಂಗಳು ಯಾವ ರೀತಿ ಮಾಡ್ತೋ ಅದೇ ರೀತಿ ಮಾಡಿಕೊಟ್ಟು ಕೋಳಿ ಕೊಯ್ಯಕ್ಕೆ ಅದು ಆಗಿದ್ದು ನಾಗಚಾಮುಂಡೆ, ಕುಪ್ಪೆ ಪಂಜುರ್ಲಿ, ಗುಳಿಗ ಎಲ್ಲ ಭೂಮಿಲಿರುವ ಸುಮಾರು ಕಟ್ಟೆಗಳು ಊರುಗುಡಿ ಗುಳಿಗ ಅಂತೇಳಿ ಕೂಡ ನಮ್ಮಲ್ಲಿ ಇಟ್ಟು 5 ಗುಳಿಗೆ ಉಂಟು ನಮಗೆ, 3 ನಾಗನಕಟ್ಟೆ, ಕಾಚಿಕುಜುಂಬ, ಮತ್ತು ಮೇಪತರಕಟ್ಟೆ ಅಂತೇಳಿ ಒಂದು ಉಂಟು.
ಅದೇ ರೀತಿಯಲ್ಲಿ ಮಾಡುದು, ವ್ಯತ್ಯಾಸ ಏನಿಲ್ಲ.
ಅದು ಅಲ್ಲಿ ಮೇಲೆ ಪೂಮಲ್ಲಿ ಅಡಿ ನಮ್ಮ ಇದಕ್ಕೆ ಸಂಬಂಧಪಟ್ಟದ್ದೇ. ಅಲ್ಲಿ ಕೂಡ ಕಾಯಿ ಹೊಡೆದು ಬಳಸಿಕೆಲ್ಲ ಉಂಟು. ದೀಪಾವಳಿಯಲ್ಲಿ ಮಾತ್ರ ಮೇಪತ್ರಕಟ್ಟೆಗೆ ಬಳಸೋದು. ಇಲ್ಲಿ ಅದೆಲ್ಲ ಆಗಿದ್ದು ಎಲ್ಲವೂ ಮನೆಗಳಿಗೆ ಹೋಗಿದ್ದು ಕತ್ತಲ ಕಂಬಂದವೆ. ನಾ ಇಲ್ಲಿಂದ ಪ್ರತಿ ಈ ಉಳ್ಳಾಗಳ ಭಂಡಾರ ನಾವು ದೈವಕ್ಕೆ ಯಾವ ರೀತಿ ಇಲ್ಲಿಂದ ಭಂಡಾರ ತಗೊಂಡೋದವೆಲ್ಲ, ಇಲ್ಲಿಂದ ಅಲ್ಲಿಗೆ ತಗೊಂಡೋದವೆಲ್ಲ, ಅಲ್ಲಿಗೆ ತಗೊಂಡೋಗಿದ್ದು ನಾವು ದೈವ ಯಾವ ರೀತಿ ಕಟ್ಟಿದೆ ಅದೇ ರೀತಿ ಮುಡಿ ಹಾಕಿಟ್ಟು ಮುಡಿ ಇಟ್ಟು ನಮ್ಮ ಕಲೆ ಹಬ್ಬಲ್ಲಿ ಮುಡಿ ಮಾಡಿಕೊಟ್ಟು ದೈವದ ಮುಡಿ, ಕೆಂಪು ಬಟ್ಟೆ ಎಲ್ಲ ಇದ್ದಿದ್ದು ಅದರ ನಾಗನ ಜಡೆ ಮತ್ತು ಸಿರಿಮೊಗ, ನಾವು ಸಿರಿಮೊಗ ಅಂತ ಹೇಳೋದು ಅದರ ಮೊಗ, ಉಳ್ಳಾಗಳ ಮೊಗ, ಕೆಬಿಮಣಿ, ತಲೆಬಟ್ಟ, ಗೆಜ್ಜೆ, ದೆವ್ವ ಯಾವ ರೀತಿ ಆಗ್ಬಿಟ್ಟು ಅದು ಪೂರ ಕಟ್ಟಿಕೊಟ್ಟು.
ಶೃಂಗಾರ ಮಾಡೋದು.
ಅದು ಯಾರು ಮಾಡುದು?
ನಾನೇ.
ಪ್ರಧಾನ ಪೂಜಾರಿ?
ಹಾಂ, ಅಲ್ಲ, ಸಹಾಯಕರು ಒಳ ಅವು ಒಳಗೆ ಬಾಕಿಲ್ಲ, ಹೊರಗಿನ ಇದರಲ್ಲೇ ನಾವು ಅದರ ಮಾಡ್ದು. ಅದಕ್ಕೇನು ಹಂಗೆ ಎಂಟು ಕಾಯಿ ಹೊಡೆದು ಅಚ್ಚಣೆ ಹಾಕಿಬಿಟ್ಟು ಅದರ ಶೃಂಗಾರ ಯಾವ ರೀತಿ ಇಟ್ಟು, ಅದರ ಮಾತ್ರ ಬಟ್ಟೆ ಇದ್ದದ್ದು ಬಟ್ಟೆ ಹಾಗೆ ಬೇಕು. ಆರತಿ ಮಾಡಿ ಅಲ್ಲಿ ಮತ್ತೆ ಕಂಚಿಕಲ್ಲಿ ಕಾಯಿ ಹೊಡೆದು ಆಮೇಲೆ ದರ್ಶನ. ದರ್ಶನ ಆಗಿದ್ದು ಬಂದದ್ದು ಅಲ್ಲಿ ಕಡದ ಕೊನೆ ಹಣ್ಣನ್ನ ಅಲ್ಲಿ ಮುಂದೆ ಹೆಂಗೂ ಬಳಸುವಲ್ಲ ಕೊನೆ ಇಲ್ಲಿ ತಂದದ್ದು ಇಲ್ಲಿ ಬಲೇಂದ್ರ ಇದು ಮಾಡಿ ಕೊಟ್ಟು ಒಂದಿನಕ್ಕೆ ಮುಂದೆ ಬಲೇಂದ್ರ ಆಳುವೆ ನಾವು ಇಲ್ಲಿ ಮರ ಹಾಕಿಕೊಟ್ಟು. ಮರ ಹಾಕೋದು ಒಂದಿನಕ್ಕೆ ಮುಂದೆ ಹಾಕುವೆ. ಆ ಮರ ಹಾಕುವ ವಿಶೇಷ ಏನಂದರೆ ಪ್ರತಿಯೊಂದು ಈಗ ಫಸ್ಟಿಗೆ ನಾವು ಮರ ಹಾಕೋದು ಅಮಾವಾಸ್ಯೆ ದಿನ ಮರ ಹಾಕಿ, ಇಲ್ಲಿ ಮರ ಹಾಕಿದ್ದು, ಇಲ್ಲಿ ಆಚಾರ್ಯ ಬಂದು ಮರ ಹಾಕಿದ್ದು, ಇಲ್ಲಿ ಮರ ಹಾಕಿಕ್ಕೆ ಮುಂದೆ ಅವು ಮರ ತಂದ ಮೇಲೆ ನಾ ಅಲ್ಲಿ ಹೋಗಿ ಮರ ಹಾಕಿ ಬರೋಕೆ ಎರಡು ಮೂಲಸ್ಥಾನಲ್ಲಿ ಮತ್ತು ಮಾಡಲಿ. ಅದು ಬಲೇಂದ್ರ ನಾವೀಗ ಫಸ್ಟಿಗೆ ಹೋಗಿದ್ದು ಬೆಳಿಗ್ಗೆ ಹೋದವೆ ಅಮಾವಾಸ್ಯೆ ದಿನ, ಹುಡುಗರೆಲ್ಲ ಕರ್ಕೊಂಡವೆ ಬನ್ನಿ ಪೋಯಿ ಮರ ಕಡಿಯಮ್ಮ ಅಂತ. ಅದಕ್ಕೆ ಮುಂದೆ ಅದರ ಅಟ್ಟೆ ಮರ ಅದೆಲ್ಲ ಆಚಾರಿ ಮಾಡಿಸಿದ್ದೆ ಮುಂದೆ ಮೇಲೆ ಇಸಿ ಮಾಡಿದ್ದು. ಅದಕ್ಕೆ ಹಿಂಗೆ ಎಂಟು ಏಳು ಏನೋ ದೀಪ ಒಂದದೆ ಕಿರೀಟದಂಗೆ ಅದರ ಅವ ಎಲ್ಲ ರೆಡಿ ಮಾಡಿಸಿದೆ.
ಕಿರೀಟ
ಎಲ್ಲ ರೆಡಿ ಆಗ್ಬಿಟ್ಟು ಅಂತಂದರೆ ಹಾಂ ಮರ ಹಾಕಮಲ್ಲ ಹಾಕಮ್ಮ ಅಂತ ಹಿರಿಯವು ಮತ್ತು ನಾವು ನಾಲ್ಕು ಐದು ಜನ ಕೂಗಾಕಿ ಗುಂಡಿಗೆ ಹಾಕೋದು. ಇದರ ತೆಗ್ದವೆ.
ಆಗಲೇ ತೆಗೆಯುದು, ವರ್ಷಕ್ಕೊಮ್ಮೆ ತೆಗೆಯುದು. ಇದು ತೆಗೆದ ಕೂಡಲೇ ಅದರ ಹಾಕುದು.
ಹಾಕಿದ್ದು ಆ ದಿನ ಕತ್ತಲೆಗೆ ಬಲೇಂದ್ರ ಆಳುವೆ ಅಲ್ಲ, ಬಲೇಂದ್ರ ಆಳಿ ಮಾರನೇ ದಿನ ಅಲ್ಲಿ ಇದು ಉಳ್ಳಾಗಳ ಮುಡಿ ಆದ ಮೇಲೆ ಬಂದದ್ದು ಇಲ್ಲಿ ಪುನಃ ದೀಪ ಎಲ್ಲ ಇಸಿ ಅವಲಕ್ಕಿ ಇದೆಲ್ಲ ಹಾಕಿ ಎಲ್ಲ ಶೃಂಗಾರ. ಮಾರನೇ ದಿನ ತುಂಬ ಶೃಂಗಾರ ಮಾಡೋದು. ಈಗ ಫೋಟೋ ಎಲ್ಲ ಇರೋಕೆ ಇವರಕ್ಕೆಲ್ಲ.
ನಡು ಹಬ್ಬಕ್ಕೆ.
ನೋಡೋ ಹಬ್ಬಕ್ಕೆ ಮೇಲಿನ ದೀಪ, ಅಡಿ ದೀಪ, ಆ ದೀಪಗಳೆಲ್ಲ ಹೊತ್ತಿಸಿ ಮಂಗಳಾರತಿ ಎಲ್ಲ ಮಾಡಿದ್ದು.
ಬಲೆ ಮರದ್ದು.
ಬಲೇಂದ್ರ ಮರದ್ದು.
ಇವು ಭಂಡಾರ ತಗೊಂಡೇ ಬೋದು. ಉಳ್ಳಾಗ್ಲ ಪೂಜಾರಿ ಅಲ್ಲಿಂದ ಭಂಡಾರ ಮುಖಾಂತರ ಬಂದು ಇಲ್ಲಿ ದೀಪ ಎಲ್ಲ ಹೊಸಿ ಆರಾಧನೆ ಮಾಡಿ ಮತ್ತೆ ಕೈಯೆಲ್ಲ ಮುಗ್ದು ಅದು ಅಲ್ಲಿ ಹರಿಯಸಿಗೆ ಬಲೇಂದ್ರ ಸ್ವಾಮಿ ಕರೆದು ಕೈ ಮುಗ್ದು ಅವು ಅಲ್ಲಿ ಹೋದವೆ.
ಹೌದು.
ಮತ್ತೆ ಪಟಾಕಿ ಗಿಟಾಕಿ.
ಅಲ್ಲಿ ಪಟಾಕಿ ಹೊಡೆದು ಎಂಥದ್ದು ನಮ್ಮ ಕಾಲಿಗೆ ಕೂಡ ಚಿಲ್ಲು ಬಂದದೆ. ಅದಾಗಿದ್ದು ಬಂದು ಕಾರ್ನೂರಿಗೆ ಬಳಸಿ, ಕೊರ್ತಿಗ ಪಳ್ತಿಗೆ ಬಳಸಿ ಮತ್ತು ಊಟ. ದೀಪಾವಳಿ ಆದ ಮೇಲೆ ನಾಗನ ತಂಬಿಲ ಅದು ಭಟ್ರ ಬಾಕಳ್ದು ಮೂರು ಕಡೆ ಭಟ್ರೆ ಮಾಡೋದು. ಮತ್ತು ಕಿಡ್ಡಾಸ ಹಬ್ಬ ಉಂಟು, ಅದರಲ್ಲಿ ಕತ್ತಲೆಗೆ ನಾವು ಬಳಸಿಕೊಟ್ಟು.
ಕೆಟ್ಟ ಸಾಂಬಾರು.
ಹಾಂ.
ಕೆಡ್ಡಾಸ ಮತ್ತು ಆಟಿ ಅಮಾವಾಸ್ಯೆ.
ಕೆಡ್ಡಾಸ ಹಬ್ಬ ಅಂತ ಹೇಳಿದ್ರೆ ನಾವು ಬಳಸೋದು ಈಗ ಇದರಲ್ಲೇ ಆಟಿಯಲ್ಲಿ ಈಗ ಇರಣಮಾಸೆ ಅಂತೇಳಿ ಬಂದದಲ್ಲ, ಆ ಅಮಾವಾಸ್ಯೆಗೆ ಒಂದು ಬಳಸಿಕೊಟ್ಟು ನಮ್ಮ ಕುಟುಂಬದಲ್ಲಿ.
ಅದರ ಹೋಗಿ
ಇರಣಮಾಸೆಗೆ ಬಳಸಿಕೆ ಅಂತ ಹೇಳಿದ್ರೆ ಒಂದು ಕೋಳಿ ತಂದು, ಇವು ಕೋಳಿ ತಂದವೆ, ಯಾರಿಗೆ ಹೇಳಿಕ್ಕಿಲ್ಲ. ಅಂದರೆ ಇಲ್ಲಿ ಅಕ್ಕಲ ಪಕ್ಕಲಿದ್ದವರು ಕರೆದವೆ, ಇಲ್ಲಿ ಕೊರ್ತಿಗೆ ಪಳತಿಗೆಲ್ಲ ಬಳಸಿಕೊಟ್ಟಲ್ಲ, ಅಕ್ಕಲ ಮನೆಯವರೆಲ್ಲ ಕರೆದು ಒಂದು ಬಳಸಿ ಊಟ ಮಾಡಿದ್ದು ಅವರವರ ಮನೆಗಳಿಗೆ ಹೋದವೆ. ಅದು ಕೊರ್ತಿಗೆ ಪಳತಿಗೆ ಕೂಡ ಬಳಸಿಕೊಟ್ಟು, ಗುರುಕಾರ್ನವ್ರಿಗೆ ಕೊರ್ತಿಗೆ ಪಳತಿಗೆ. ಮತ್ತು ಕಾವೇರಿ ಸಂಕ್ರಮಣದಲ್ಲಿ ಒಂದು ಕ್ರಮ ಉಂಟು. ನಾವೀಗ ಇದಾತಲ್ಲ, ಎಂಥದ್ದು ಹೊಸ್ತಾತಲ್ಲ, ಹೊಸ್ತಾಗಿದ್ದು ಪುನಃ ಹೊಸ ಕಿದೆ ಒಂದು ಬಳಸಿಕೊಟ್ಟು, ಅದು ಹೊಸ ಕಿದೆ ಹಾಕು.
ನಾವು ಹೊಸಕ್ಕೆ ಊಟ
ಕಾವೇರಿ ಕೊಲೆಗಳಿಗೆ ಅಂತ, ಅಂದರೆ ತೀರಿ ಹೋದವು ಕಾವೇರಿ ಕೊಲೆಗೆ ಬಂದವೆ ಅಂತ ಹೇಳುವಂಥ. ಇಂದು ಕಾವೇರಿ ಸಂಕ್ರಮಣ ಆದರೆ ಮಾರನೇ ದಿನ ಬೆಳಿಗ್ಗೆ ಅವಕ್ಕೆ ಬಳಸಿಕೆ. ಅದೇ ಕೆಡ್ಡಸ. ಕೆಡ್ಡಸಲ್ಲಿ ಹೀಗೆ ಬೇಟೆ ಆಡೋದು ಇದೆಲ್ಲ ಮಾಡಿದ್ದು ಕತ್ತಲೆಗೊಂದು ಈ ಕಾವೇರಿ ಕೊಲೆಗಳಿಗೆ ಬಳಸಿದಂಗೆ ಇದು ಕೂಡ ಇರಣಮಾಸೆದು ಅಷ್ಟೇ.
ಸಣ್ಣ ಕ್ರಮ ಕಟ್ಟು.